ಏಳನೇ ವೇತನ ಆಯೋಗ ಶಿಫಾರಸ್ಸಿನಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಆಗಬಹುದಾದ ವೇತನ ರಚನೆ ಮತ್ತು ವೇತನ ವ್ಯತ್ಯಾಸ ಏನಿದೆ ಈ ಒಂದು ವಿಡಿಯೋನಲ್ಲಿ ನೋಡೋಣ. ಸೊ ವಿಡಿಯೋ ಕಂಪ್ಲೀಟ್ ಆಗಿ ವಾಚ್ ಮಾಡಿ ವೀಕ್ಷಕರೇ, ಏಕೆಂದರೆ ಈ ಒಂದು ವಿಡಿಯೋದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿಯಾಗಿದೆ. ಸೊ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಒಂದು ವೇಳೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಏಕೆಂದರೆ ಡೇ ಬೈ ಡೇ ನಾವು ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿಗಳು ನಿಮ್ಮಲ್ಲಿ ತಲುಪಿಸ್ತೇವೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏಳನೇ ವೇತನ ಆಯೋಗವನ್ನು ಸರ್ಕಾರದಲ್ಲಿ ಆಗುವಂತೆ ನೋಡಿಕೊಂಡ 40%ರಷ್ಟು ವೇತನ ಹೆಚ್ಚಳ ಕೋರಿಕೆ ಸಲ್ಲಿಸಿ ವೇತನ ಮತ್ತು ಭತ್ಯೆಗಳಲ್ಲಿ ಗಣನೀಯ ಏರಿಕೆ ಬೇಡಿಕೆಯಲ್ಲಿ ಬಹುತೇಕ ಯಶಸ್ಸು ಕಂಡ. ಮತ್ತು ಇಲ್ಲಿ ನೋಡಿ, ಸರ್ಕಾರ ಮತ್ತು ಆಯೋಗದಿಂದ ಉತ್ತಮ ಸಂಪರ್ಕವನ್ನು ಸಾಧಿಸಿ ಅತ್ಯುತ್ತಮ ಏಳನೇ ವೇತನ ಆಯೋಗದ ವರದಿ ಸಲ್ಲಿಸಲು ಕಾರಣೀಭೂತರು ಮತ್ತು ಇತಿಹಾಸದಲ್ಲಿ ಕಂಡಿದ ಕ್ರಿಯಾಶೀಲ ರಾಜ್ಯಾಧ್ಯಕ್ಷರಾದ ಶ್ರೀ ಎಸ್ ಷಡಾಕ್ಷರಿ ಸರ್ ಅವರು ಮತ್ತು ತಂಡರವರಿಗೆ ಸಮಸ್ತ ರಾಜ್ಯ ನೌಕರರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಈ ಒಂದು ವಿಡಿಯೋ ಕಂಪ್ಲೀಟಾಗಿ ಕಂಟಿನ್ಯೂ ಮಾಡೋಣ. ಸೊ ಮುಂದೆ ನೀವು ನೋಡ್ತಾ ಇರ್ಬೋದು, ಒಂದು ಕಾಲಮ್ ಆಗಿದೆ. ಅದರಲ್ಲಿ ಕ್ರಮ ಸಂಖ್ಯೆ 1ರಲ್ಲಿ ನೋಡಿ, ದಿನಾಂಕ 1-7-2022ರಲ್ಲಿದ್ದಂತೆ ನೌಕರರ ಮೂಲ ವೇತನ 17,000. ಸೊ ದಿನಾಂಕ 1-7-2022ರಲ್ಲಿದ್ದಂತೆ ತುಟ್ಟಿ ಭತ್ಯೆ 31%ರಷ್ಟು ಆಗಿತ್ತು. ಸೊ 5,270 ಆಗಿತ್ತು ಮತ್ತು ವೇತನದ ಮೇಲೆ 27.5%ರಷ್ಟು ಫಿಟ್ಮೆಂಟ್ ಅಂದರೆ 4,675. ಸೊ ಒಟ್ಟು ಸ್ಯಾಲರಿ ಆಗಿತ್ತು 26,945 ರೂಪಾಯಿ. ಸೊ 2024ರಲ್ಲಿ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ನಿಗದಿ 27,000. ಸೊ ದಿನಾಂಕ 1-1-2024 ಅಂದಾಜು ತುಟ್ಟಿ ಭತ್ಯೆಯ 8.5%ರಷ್ಟು, ಆದರೆ 2,295 ರೂಪಾಯಿ. ಸೊ ಮನೆ ಬಾಡಿಗೆ ಭತ್ಯೆ 20%ರಷ್ಟು ಅಂದರೆ 5,400 ರೂಪಾಯಿ. ಸೊ ಇಲ್ಲಿ MED ನೋಡ್ತಾ ಬಂದರೆ 500, CCA 750. So ಏಳನೇ ವೇತನ ಆಯೋಗದಂತೆ ದಿನಾಂಕ 1-1-24ರ ಒಟ್ಟು ವೇತನ 35,945 ರೂಪಾಯಿ. ಸೊ ಆರನೇ ವೇತನ ಆಯೋಗದಂತೆ ದಿನಾಂಕ 1-1-24ರ ಒಟ್ಟು ವೇತನ ನೋಡಿದರೆ 29,005 ರೂಪಾಯಿ. ಓಕೆ, ವೇತನದಲ್ಲಿ ಉಂಟಾಗುವ ಹೆಚ್ಚಳ 6,940 ರೂಪಾಯಿ. ಸೊ ನೋಡಿ ಫ್ರೆಂಡ್ಸ್, ಈ ಎಲ್ಲ ಬದಲಾವಣೆಗಳು ಕಂಡು ಬಂದಿವೆ. ನಿಮ್ಮ ಮುಂದೆ ಕಂಪ್ಲೀಟ್ ಆಗಿ ಟೇಬಲನ್ನು ಇದೆ, ಬೇಕಾದರೆ ಸ್ಕ್ರೀನ್ಶಾಟ್ ತಗೊಂಡ್ಬಿಡಿ. ಸೊ ಒಂದು ವೇಳೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಬಂದರೆ ವಿಡಿಯೋನ ಬಹಳ ಲಾಂಗ್ ಆಗುತ್ತೆ. ಸೊ ನಿಮಗೆ ಕೂಡ ಟೈಮ್ ಮತ್ತು ಪೇಷನ್ಸ್ ಇರೋದಿಲ್ಲ. ಸೊ ಅದಕ್ಕಾಗಿ ನೀವು ಸ್ಕ್ರೀನ್ಶಾಟ್ ತಗೊಂಡು ವಿಡಿಯೋನ ಲೇಟರ್ ಅನಲೈಸ್ ಮಾಡಿ. So thank you for watching. ಒಂದು ವೇಳೆ ಮಾಹಿತಿ ಇಷ್ಟ ಬಂದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.